ಆಕಾಶವಾಣಿ ವಿಶೇಷ ಪ್ರಾಯೋಜಿತ ಸರಣಿ
ನಿಸರ್ಗ ಜ್ಞಾನಾಮೃತ,
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ. ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರು ಬಸವ ಮಹಾಮನೆ, Managundi, ಧಾರವಾಡ.
ನಿಸರ್ಗ ಜ್ಞಾನಾಮೃತ.
ಪ್ರಣವ ಷಡಂಗ ಸಮರಸ ಪ್ರಣವ.
ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಡಾಕ್ಟರ್ ಶ್ರೀಪಾದ ಕುಲಕರ್ಣಿ, ಮುಖ್ಯಸ್ಥರು, ಸಾವಯವ ಕೃಷಿ ಸಂಸ್ಥೆ, ಕೃಷಿ ವಿಶ್ವವಿದ್ಯಾಲಯ, ಧಾರವಾಡ.
ನಮ್ಮ ಕೂಡಲ ಸಂಗಮ ದೇವರು ಪ್ರಣವಾರೂಢನು ಪ್ರಣವಾರೂಢನು ಪ್ರಣವ ಸ್ವರೂಪನು ಪ್ರಣವಾರೂಢನು ಪ್ರಣವ ಸ್ವರೂಪನು ಪ್ರಣವ ಪ್ರಕೃತಿ ಸೌಖ್ಯನು ಪ್ರಣವ ಪ್ರಕೃತಿ ಸೌಖ್ಯನು ಪ್ರಣವ ಪ್ರಕೃತಿ ಸೌಖ್ಯನು.
ನಮಸ್ಕಾರ ಕೇಳುಗರೆ, ನಿಸರ್ಗ ಜ್ಞಾನಾಮೃತ ಮಾನವತ್ವದಿಂದ ದೈವತ್ವದೆಡೆಗೆ ಸಾಗುವ ಪಥದರ್ಶನ ಕಾರ್ಯಕ್ರಮ ಸರಣಿಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ ಜೊತೆ ಸ್ಟುಡಿಯೋದಲ್ಲಿ ಎಂದಿನಂತೆ ಧಾರವಾಡ ತಾಲೂಕು ಮನಗುಂಡಿಯ ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ ಶ್ರೀ ಗುರು ಬಸವ ಮಹಾಮನೆಯ ಶ್ರೀ ಬಸವಾನಂದ ಸ್ವಾಮೀಜಿಯವರಿದ್ದಾರೆ. ನಮಸ್ಕಾರ ಸ್ವಾಮೀಜಿ.
ನಮಸ್ಕಾರ ಮೇಡಮ್.
ಶರೀರವನ್ನ ಹೇಗೆ ಅರ್ಥ ಮಾಡ್ಕೊಳ್ಬೇಕು, ಅದರ ಜೊತೆಗೆ ಪಂಚೇಂದ್ರಿಯಗಳನ್ನ ತಿಳ್ಕೊಂಡು ಅದ್ರ ಜೊತೆಗೆ ನಾವು ಹೆಂಗ ವ್ಯವಹರಿಸಬೇಕು ಅನ್ನೋದ್ರ ಕುರಿತಂಗ ಮಾತಾಡ್ತಾ ಇದ್ವಿ. ಕಣ್ಣು ನಾಲ್ಗೆ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ನಾವು ತಿಳ್ಕೊಂಡಿದೀವಿ. ಈಗ ಕಿವಿ, ಮೂಗು ಮತ್ತು ಚರ್ಮ.
ಇಂದ್ರಿಯಗಳು ಪರಮಾತ್ಮ ಕೊಟ್ಟಿರೋ ವರ, ಅದನ್ನ ನಾವು ಅರ್ಥ ಮಾಡ್ಕೋಬೇಕು.
ಹೌದು,
ಒಂದ್ ಇಂದ್ರಿಯ ಇಲ್ಲದೆ ಹೋದ್ರೆ ಜೀವನ ಎಷ್ಟು ಕಷ್ಟ ಆಗತ್ತೆ. ಈಗ ಕಿವಿ ಕೇಳಿಸೋದಿಲ್ಲ ಅಂತ ಇಟ್ಕೊಳ್ಳಿ, ಕೋಗಿಲೆ ಧ್ವನಿ ಅವನಿಗೆಂದು ಕೇಳಿಸೋದೇ ಇಲ್ಲ.
ಹ್ಮ್ ಹ್ಮ್ ನಿಜ.
ಕಣ್ ಕಾಣಿಸಲ್ಲ ಅಂತಂದ್ರೆ ನವಿಲಿನ ನೃತ್ಯ ಅಥವಾ ನಿಸರ್ಗದ ಸೌಂದರ್ಯ ನಮ್ಗೆಂದು ಕಾಣೋದೇ ಇಲ್ಲ.
ಹ್ಮ್ ಹ್ಮ್ ನಿಜ.
ಅಂದ್ರೆ ಅದರಿಂದ ವಂಚಿತರಾಗ್ಬಿಡ್ತೀವಿ.
ಹ್ಮ್
ಆದ್ರಿಂದ ಇಂದ್ರಿಯಗಳು ಚೆನ್ನಾಗಿರೋ ಹಾಗೆ ನೋಡ್ಕೊಳ್ಬೇಕು.
ನಿಜ.
ಆಯ್ತು, ಈಗ ಯಾವ್ದೋ ಒಂದು ಇಂದ್ರಿಯ ಹೋಗಿದೆ, ಅದ್ರ ಬಗ್ಗೆ ನಾವು ಚಿಂತೆ ಮಾಡೋದು ಬೇಡ. ಇನ್ನು ಬಾಕಿ ಇಂದ್ರಿಯಗಳನ್ನ ಚೆನ್ನಾಗಿ ಇಟ್ಕೊಳ್ಬೇಕು. ಈಗ ಅದರಲ್ಲಿ ಮೂಗು, ಈ ಮೂಗಿನ ಸಮಸ್ಯೆ ತುಂಬಾ ಜನರಿಗೆ, ಅದರಲ್ಲೂ ಈಗ ಈ ವಾಯು ಮಾಲಿನ್ಯ ಆದ್ರೆ ಮೂಗಿನ ಸಮಸ್ಯೆ ಜಾಸ್ತಿ ಆಗ್ತಾ ಹೋಗುತ್ತೆ.
ಶುರುವಾಗ್ಬಿಡತ್ತೆ.
ಅಂದ್ರೆ ಅಸ್ತಮ ಕಾಯಿಲೆವರೆಗೂ, ಆಮೇಲಿಂದ ಕಫ ಜಾಸ್ತಿ ತೊಂದ್ರೆ.
ಹ್ಮ್
ಆಮೇಲೆ ಮೂಗನ್ನ ಒಂದು ಸೌಂದರ್ಯ ಸಾಧನವಾಗಿ ಪರಮಾತ್ಮ ಇಟ್ಟಿದ್ದಾನೆ. ಮನುಷ್ಯ ಅದನ್ನ ಗುರುತಿಸ್ಕೊಂಡಿದ್ದಾನಷ್ಟೇ, ಅದನ್ನ ಸೌಂದರ್ಯ ಸಾಧನವಾಗಿ ಪರಮಾತ್ಮನೇ ಇಟ್ಟಿದ್ದಾನೆ.
ಅದೇ.
ಆದ್ರಿಂದ ಆ ಮೂಗಿನ ಆರೋಗ್ಯದ ಕಡೆಗೂ ನಾವು ಗಮನ ಹರಿಸ್ಬೇಕು. ಆ ಮೂಗನ್ನ ಸ್ವಚ್ಛ ಮಾಡೋದಕ್ಕೋಸ್ಕರನೇ ಯೋಗದಲ್ಲಿ ಒಂದು ಪದ್ಧತಿಯನ್ನು ಇಟ್ಟಿದ್ದಾರೆ, ನೇತಿ ಅಂತ ಹೇಳ್ಬಿಟ್ಟು.
ಹ್ಮ್ ನೇತಿ. ಹ್ಮ್
ಅದರಲ್ಲಿ ಎರಡು ಪ್ರಕಾರ ಇದೆ. ಮೊದಲನೇ ಜಲನೇತಿ, ಎರಡನೇ ಸೂತ್ರನೇತಿ ಅಂತ.
ಹ್ಮ್ ಹ್ಮ್.
ಈ ನೇತಿ ಅಂದ್ರೆ ಏನಪ್ಪಾ ಅಂದ್ರೆ, ಈ ನೀರ್, ಅದರಲ್ಲೂ ಜಲನೇತಿ, ಒಂದು ಮೂಗಿನಿಂದ ನೀರ್ ಹಾಕೋದು, ಇನ್ನೊಂದು ಮೂಗಿನಿಂದ ಬರ್ಸೋದು. ಅದಕ್ಕೊಂದು ನೇತಿ ಪಾಟ್ ಅಂತಾನೆ ಇರುತ್ತೆ, ಅದರಲ್ಲಿ ಹಾಕ್ಬಿಟ್ಟು ಮೂಗನ್ನ ಸ್ವಚ್ಛ ಮಾಡ್ಕೊಳ್ಳೋಕೆ ಅವಕಾಶ ಇರುತ್ತೆ. ಇನ್ನು ಸೂತ್ರನೇತಿ ಅಂತ ಹೇಳ್ಬಿಟ್ಟು ಒಂದು ಸಣ್ಣ ಕ್ಯಾಥೆಟರ್ ಪೈಪ್ ಇರ್ತದೆ, ಅದನ್ನ ಯೋಗ ಗುರುಗಳ ಹತ್ರನೇ ಕಲಿಬೇಕನ್ನ.
ಹ್ಮ್
ನೀವು ಸಿಕ್ಕವರು ಪ್ರಯೋಗ ಮಾಡಕ್ ಹೋಗ್ಬಾರ್ದು, ಯಾಕಂದ್ರೆ ತುಂಬಾ ಸೂಕ್ಷ್ಮ ಇರುತ್ತೆ ಚರ್ಮ. ನೀವೇ ಪ್ರಾಕ್ಟೀಸ್ ಮಾಡಕ್ ಹೋದ್ರೆ ಅಲ್ಲಿ ರಕ್ತ ಬರೋ ಸಾಧ್ಯತೆ ಇರುತ್ತೆ, ತೊಂದರೆ ಉಂಟಾಗುತ್ತೆ.
ತೊಂದರೆ ಉಂಟಾಗುತ್ತೆ, ಹ್ಮ್
ಆದ್ರಿಂದ ನೇತಿಯನ್ನ ಯೋಗ ಗುರುಗಳ ಹತ್ರನೇ ಹೇಳಿಸ್ಕೊಳ್ಬೇಕು. ಆ ಮೂಗಿನ ಸ್ವಚ್ಛತೆಗೆ ಇರ್ತಕ್ಕಂತ ಒಂದು ಸಾಧನ ಅಂದ್ರೆ ನೇತಿ ಅಥವಾ ಮಾರ್ಗ. ಆ ನೇತಿಯನ್ನು ಕಲ್ತ್ಕೋಬೇಕು. ತುಂಬಾ ಜನರಿಗೆ ನೆಗಡಿ ಸಮಸ್ಯೆ ಇರುತ್ತೆ. ಆದ್ರೆ ಆ ನೇತಿ ಕಲಿಯೋದಕ್ಕಿಂತ ಮುಂಚೆ ಇನ್ನೂ ಒಂದು ವಿಷಯ ನಾವು ತಿಳ್ಕೋಬೇಕು. ನೆಗಡಿಗೆ ಕಾರಣ ಕೇವಲ ಮೂಗಷ್ಟೇ ಅಲ್ಲ, ಅಜೀರ್ಣ ಆದ್ರೂ ಕೂಡ ನೆಗಡಿ ಜಾಸ್ತಿ ಆಗುತ್ತೆ, ಅಂದ್ರೆ ಕಫ ಜಾಸ್ತಿ ಆಗುತ್ತೆ.
ಹ್ಮ್
ನಮ್ಮ ಶರೀರಕ್ಕೆ ಹೊಂದಲಾರದಂತಹ ಪದಾರ್ಥಗಳು ಕೆಲವು ಇರ್ತವೆ,
ಹೌದು, ನಾವು ತಿನ್ನೋ ಆಹಾರದಿಂದನೂ ಬರ್ಲಿಕ್ಕೆ ಸಾಧ್ಯತೆ ಇದೆ.
ಬರ್ಲಿಕ್ಕೆ ಸಾಧ್ಯತೆ ಇದೆ.
ಹ್ಮ್
ಈಗ ಅಲರ್ಜಿ ಅಂತ ಕರೀತಾರೆ, ಅಸ್ತಮಾ ಅಲರ್ಜಿ ಅಂತ ಹೇಳ್ಬೋದು, ಕೋಲ್ಡ್ ಅಲರ್ಜಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅಂದ್ರೆ ಈಗ ನನಗೆ ತುಪ್ಪ ಆಗೋದಿಲ್ಲ ಅಂತ ಇಟ್ಕೊಳ್ಳಿ, ನಾನು ತುಪ್ಪನ ಮೇಲಿಂದ ಮೇಲೆ ತಿಂತಾ ಇದ್ರೆ ನನಗೆ ತೊಂದರೆ ಆಗ್ತಾ ಇರುತ್ತೆ.
ಹೌದು.
ಹಾಗೇನೆ ಪ್ರತಿಯೊಬ್ಬರಿಗೂ ಒಂದೊಂದು ಪದಾರ್ಥ ಆಗ್ತಿರಲ್ಲ, ಅದನ್ನ ನಾವೇ ಗುರುತಿಸ್ಕೊಳ್ಬೇಕು.
ಹ್ಮ್
ಹಾಗೆ ಗುರುತಿಸ್ಕೊಂಡು ಆ ಪದಾರ್ಥವನ್ನು ಕಡಿಮೆ ಮಾಡೋದು, ಇಲ್ಲ ಅಂದ್ರೆ ತಿನ್ನೋದು ಬಿಡೋದು. ಆರೋಗ್ಯಕ್ಕೋಸ್ಕರ ಒಂದು ಪದಾರ್ಥವನ್ನು ಬಿಟ್ರೆ ನುಕ್ಸಾನ್ ಏನಿಲ್ಲ. ಹೀಗೆ ಮೂಗಿನ ಆರೋಗ್ಯವನ್ನ ಚೆನ್ನಾಗಿ ಕಾಯ್ಕೊಳ್ಳೋದು.
ಹ್ಮ್
ಆಮೇಲೆ ಬಹಳ ಮುಖ್ಯವಾಗಿ ನಾವೆಲ್ಲ ಗಮನಿಸಬೇಕಾದ್ದೇನು ಅಂದ್ರೆ, ಮನೆಗಳಲ್ಲಿ ಸುಗಂಧ ಇರೋ ಹಾಗೆ ನೋಡ್ಕೋಬೇಕು. ಈ ಮೃತ್ಯುಂಜಯ ಮಂತ್ರದಲ್ಲಿ ಒಂದು ಶಬ್ದ ಬರುತ್ತೆ, ನಿಮಗೆಲ್ಲ ಗಮನಿಸಿರ್ಬೇಕು, ಸುಗಂಧಿಂ ಪುಷ್ಟಿವರ್ಧನಂ. ಅಂದ್ರೆ ಸುಗಂಧದಿಂದ ಶಕ್ತಿ ಜಾಸ್ತಿ ಬರುತ್ತೆ, ದುರ್ಗಂಧದಿಂದ ಶಕ್ತಿ ಕಡಿಮೆ ಆಗುತ್ತೆ. ಅದು ಬಹಳ ಅದ್ಭುತವಾದ ಮಂತ್ರ. ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರುವಾರುಕಮಿವ ಬಂಧನ ಮೃತ್ಯೋರ್ ಮುಕ್ಷೀಯ ಮಾಮೃತಾತ್ ಅಂತ ಬರ್ತದೆ ಮೃತ್ಯುಂಜಯ ಮಂತ್ರ.
ಹ್ಮ್ ಪುಷ್ಟಿವರ್ಧನ. ಹ್ಮ್ ಹ್ಮ್
ಅದರಲ್ಲಿ ಸಾವನ್ನು ಗೆಲ್ಲೋದಲ್ಲ, ಸಾವಿನ ಭಯದಿಂದ ಮುಕ್ತರಾಗೋದಕ್ಕೆ ಹೇಳ್ತೀನಿ. ಜೊತೆಗೆ ಸುಂದರವಾದ ಜೀವನ ಹೇಗೆ ನಡೆಸಬೇಕು, ಆರೋಗ್ಯಕರ ಜೀವನವನ್ನು ಹೇಗೆ ನಡೆಸಬೇಕು ಅಂತ ಹೇಳ್ತಾ ಇರೋದು ಋಷಿ.
ಹ್ಮ್
ಸುಗಂಧದಿಂದ ಪುಷ್ಟಿವರ್ಧನ, ಹಾಗಾದ್ರೆ ಅದಕ್ಕೆ ವಿರುದ್ಧವಾದದ್ದು ದುರ್ಗಂಧದಿಂದ ಪುಷ್ಟಿ ಮರ್ದನ ಅಥವಾ ಪುಷ್ಟಿ ನಾಶನ.
ದುರ್ಗಂಧ.
ಈಗ ನೀವು ಎಲ್ಲ ಹೋಗ್ತಿರ್ತೀರಾ, ಒಂದ್ ಗಟಾರದ ವಾಸನೆ ಬರುತ್ತೆ, ನಿಮಗೆ ಶಕ್ತಿ ಬರುತ್ತ ಅವಾಗ?
ಹ್ಮ್ ಅದೇ.
ಖಂಡಿತ ಬರಲ್ಲ.
ಹ್ಮ್
ಮನೆಯಲ್ಲಿ ದುರ್ಗಂಧ ಇಲ್ದ ಹಾಗೆ ನೋಡ್ಕೋಬೇಕು. ಅಂದ್ರೆ ಕಿಟಕಿ ಬಾಗಿಲುಗಳನ್ನ ಓಪನ್ ಇಡಬೇಕು, ಜೊತೆಗೆ ಹೂವಿನ ಕುಂಡಗಳನ್ನ ಇಟ್ಕೊಂಡು ಒಳ್ಳೆ ಪರಿಮಳಯುಕ್ತವಾದಂತಹ ಹೂಗಳನ್ನ ಬೆಳೆಸ್ಕೊಳ್ಬೇಕು. ಈಗೆಲ್ಲ ರೂಮ್ ಫ್ರೆಶ್ನರ್ ಅಂತ ಹೇಳಿ ಕೆಲವು ಸಾಧನಗಳು, ಕೆಮಿಕಲ್ಸ್ ಎಲ್ಲ ಬಂದಿದೆ.
ಕೆಮಿಕಲ್ಸ್ ಎಲ್ಲ ಯೂಸ್ ಮಾಡ್ತಾರೆ,
ಅದು ಆರೋಗ್ಯ ದೃಷ್ಟಿಯಿಂದ ಅಷ್ಟು ಒಳ್ಳೇದಲ್ಲ.
ಹಾನಿ. ಹೌದು.
ಆದ್ರಿಂದ ನ್ಯಾಚುರಲ್ ಆಗಿ ಹೂವಿನ ಕುಂಡಗಳನ್ನ ಇಟ್ಕೊಳ್ಳೋದು, ಆಮೇಲೆ ಸ್ವಚ್ಛವಾಗಿ ಇಟ್ಕೊಳ್ಳೋದು.
ಹ್ಮ್ ನಿಜ.
ಆಮೇಲೆ ನಮ್ಮ ಸಾಂಪ್ರದಾಯಿಕ ಧೂಪ ಹಾಕೋ ಪದ್ಧತಿ ಇದೆಯಲ್ಲ, ಶರಣರಲ್ಲಿ ಒಬ್ರು ಶರಣೆ ಬರ್ತಾರೆ, ಧೂಪದ ಗೊಗ್ಗವ್ವೆ ಅಂತೆ.
ಹೌದು ಹೌದು.
ಆಕೆ ಧೂಪ ಹಾಕೋದೇ ಅವ್ರ ಕೆಲಸ, ಅಂದ್ರೆ ಪರಿಮಳವನ್ನು ಉಂಟು ಮಾಡೋದು. ಸಿದ್ದೇಶ್ವರ ಶ್ರೀಗಳ ಹತ್ರ ನಾನು ಕೆಲವು ದಿವಸ ಇರ್ತಾ ಇದ್ದೆ ಅವ್ರ ಪ್ರವಚನದಲ್ಲಿ.
ಹ್ಮ್
ಅಲ್ಲಿ ಧೂಪ ಹಾಕಿಸ್ತಾ ಇದ್ರು.
ಹ್ಮ್
ಎಲ್ಲಾ ಕೊಠಡಿಗಳಿಗೂ ಕೂಡ ಧೂಪ ಹಾಕದೆ ಒಬ್ಬರು ಸೇವೆ ಮಾಡ್ತಿದ್ರು. ಅಂದ್ರೆ ಹೀಗೆ ಮೂಗಿನ ಆರೋಗ್ಯ ಮತ್ತು ನಮ್ಮ ಶ್ವಾಸಕೋಶದ ಆರೋಗ್ಯ ಚೆನ್ನಾಗಿರ್ಬೇಕು ಅಂದ್ರೆ ನಾವು ಸುಪರಿಮಳ ಅಂದ್ರೆ ಸುಗಂಧ ಇರೋ ಹಾಗೆ ಮತ್ತು ಸ್ವಚ್ಛ ಇರೋ ಹಾಗೆ ನೋಡ್ಕೊಳ್ಬೇಕು.
ಹ್ಮ್ ಹೌದು.
ಮತ್ತೆ ಗಾಳಿನಲ್ಲಿ ಸಹಜವಾಗಿ ಅದು ಯಾವ ಗಂಧನೂ ಇಟ್ಕೊಳ್ಳಲ್ಲ ಗಾಳಿ, ಅದು ಸುಗಂಧನೂ ಇಟ್ಕೊಳ್ಳಲ್ಲ, ದುರ್ಗಂಧನೂ ಇಟ್ಕೊಳ್ಳಲ್ಲ.
ಹ್ಮ್ ಮನೆಯಲ್ಲಿ ಸಾಕಷ್ಟು ಕಿಟಕಿಗಳಿರ್ಬೇಕು ಅಂತ ಅದಕ್ಕೆ ಹೇಳೋದು.
ಆಮೇಲೆ ವಾತಾಯನಗಳು ಅಂತ ಕರೀತಿದ್ರು, ವೆಂಟಿಲೇಟರ್ಸ್.
ಹ್ಮ್ ಹ್ಮ್
ಇವಾಗ ವಾತಾಯನಗಳನ್ನ ಬಿಡೋದಿಲ್ಲ ಬಹಳ ಜನ. ಈ ಏನು ಫ್ಯಾಬ್ರಿಕೇಶನ್ ಸಿಸ್ಟಮ್ ಬಂದಿದೆ ಅದರಲ್ಲಿ ವಾತಾಯನಗಳನ್ನ ಬಿಡೋದಿಲ್ಲ.
ಹೌದು. ಹ್ಮ್
ಆದ್ರೆ ವಾತಾಯನಗಳು ಇರ್ಲೇಬೇಕು. ಅಂದ್ರೆ ಎತ್ತರದ ಕಿಟಕಿನಲ್ಲಿ, ಅಲ್ಲಿ ಸಣ್ಣ ಕಿಟಕಿ ಎತ್ತರ ಇರ್ಬೇಕು, ಆದ್ರೆ ಅಲ್ಲಿ ಬೇರೆ ಪಕ್ಷಿಗಳು ಅಥವಾ ಹುಳ ಉಪ್ಪಡಿಗಳು ಬರ್ಲಾರ್ದ ಹಾಗೆ ರೌಂಡ್ ಮಾಡ್ತಿದ್ರು ಅವಾಗ.
ಹ್ಮ್ ಹೌದು. ಹ್ಮ್ ಹೌದು.
ಸಿಮೆಂಟ್ ಅಲ್ಲಿ ಮಾಡ್ತಿದ್ರು ಅಥವಾ ಕಬ್ಬಿಣದ ಜಾಲರಿನಲ್ಲಿ ಮಾಡ್ತಾ ಇದ್ರು.
ಹ್ಮ್
ತುಂಬಾ ಚೆನ್ನಾಗಿರ್ತಿತ್ತು ಅದು.
ಹ್ಮ್ ಹ್ಮ್
ಇವಾಗ್ಲೂ ಕೂಡ ಅದನ್ನ ಪದ್ಧತಿಯನ್ನ ತರಬೇಕು. ಇದು ಮೂಗಿನ ಆರೋಗ್ಯ ಮತ್ತು ಶ್ವಾಸಕೋಶದ ಆರೋಗ್ಯ. ಇನ್ನು ಚರ್ಮದ ಆರೋಗ್ಯ ಬಹಳ ಮುಖ್ಯವಾದದ್ದು. ನಮ್ಮ ಇಂದ್ರಿಯಗಳಲ್ಲೆಲ್ಲ ಅತ್ಯಂತ ವಿಸ್ತಾರವಾದದ್ದ ಇಂದ್ರಿಯನ ಚರ್ಮ. ಅಂದ್ರೆ ಕಾಲಿನಿಂದ ತಲೆಯವರೆಗೆ ನಮ್ಮನ್ನ ಸಂರಕ್ಷಣೆ ಮಾಡ್ತಕ್ಕಂಥದ್ದು ಅದೊಂದು ಇಂದ್ರಿಯ ಅಂತಾನೆ ಪರಿಗಣಿಸಿದ್ದಾರೆ ಚರ್ಮವನ್ನ ಇಂದ್ರಿಯ ಅಂತ.
ಹ್ಮ್ ಹೌದು.
ಸ್ಪರ್ಶ ಅದರದ್ದು ಕೆಲಸ. ಜೊತೆಗೆ ಚರ್ಮವೂ ಕೂಡ ಉಸಿರಾಡುತ್ತೆ, ಅದನ್ನ ಅರ್ಥ ಮಾಡ್ಕೋಬೇಕು.
ಹ್ಮ್
ನೀವು ಎಷ್ಟೆಷ್ಟು ಕೃತಕ ನೂಲಿನ ಬಟ್ಟೆ ಧರಿಸ್ತೀರೋ ಚರ್ಮದ ಉಸಿರಾಟ ಕಡಿಮೆ ಆಗ್ಬಿಡುತ್ತೆ ಸಹಜವಾಗಿ.
ಹ್ಮ್
ಅದರಲ್ಲೂ ವಿಶೇಷ ಹತ್ತಿ ಬಟ್ಟೆಯನ್ನು ಧರಿಸಿದಾಗ ಚರ್ಮದ ಉಸಿರಾಟ ಸರಾಗವಾಗುತ್ತೆ. ಆದ್ರಿಂದ ಸರಳವಾದ ಹತ್ತಿ ಉಡುಪುಗಳನ್ನ ಯಾರು ಹೆಚ್ಚು ಧರಿಸ್ತಿರೋ ಅವರಿಗೆ ಚರ್ಮದ ಉಸಿರಾಟ ಚೆನ್ನಾಗಿರುತ್ತೆ, ಮತ್ತೆ ಚರ್ಮದ ಕಾಯಿಲೆಗಳು ಕಡಿಮೆ ಆಗುತ್ತೆ. ಮತ್ತೆ ಇನ್ನೊಂದು ನಮ್ಮ ಶ್ರೋತೃಗಳು ತಿಳ್ಕೊಬೇಕಾದಂದ್ರೆ, ಚರ್ಮದ ಕಾಯಿಲೆ ಬಂದಿದೆ ಅಂದ್ರೆ ಅದಕ್ಕೆ ಕೇವಲ ಹೊರಗಿನ ಕಾರಣ ಇರೋದಿಲ್ಲ.
ಹ್ಮ್
ಈಗ ಏನೋ ಒಂದು ಅಲರ್ಜಿ ಆಗ್ತಿದೆ, ಆಮೇಲೆ ಈ ಹಿಚ್ಚಿಂಗ್ ಅಂತ ಹೇಳ್ತಾರೆ, ಕೆರೆತ, ಅದಕ್ಕೆ ಬರೀ ಹೊರಗಿನ ಕಾರಣ ಇರೋದಿಲ್ಲ, ರಕ್ತದಲ್ಲಿ ದೋಷ ಹುಟ್ಟುತ್ತಾ ಇರುತ್ತೆ.
ಹ್ಮ್ ಹ್ಮ್ ಅದೇ.
ದೊಡ್ಡ ದೊಡ್ಡ ಕಾಯಿಲೆಗಳು ಇಸ್ಬು ಅಂತ ಹೇಳ್ತಾರೆ, ಸೋರಿಯಾಸಿಸ್ ಅಂತ ಹೇಳ್ತಾರೆ, ಇದಕ್ಕೆಲ್ಲ ಒಳಗಿನ ಕಾರಣ ಇರ್ತದೆ.
ಹ್ಮ್ ಹ್ಮ್
ಆ ಒಳಗಿನ ಕಾರಣವನ್ನ ನಾವು ನಿವಾರಿಸ್ಕೋಬೇಕಾದ್ರೆ ರಕ್ತ ಶುದ್ಧ ಆಗ್ಬೇಕು. ರಕ್ತ ಶುದ್ಧ ಆಗ್ಬೇಕಂದ್ರೆ ನಮ್ಮ ಉಸಿರಾಟ ಮತ್ತು respiratory system and digestive system, ಜೀರ್ಣಾಂಗ ವ್ಯೂಹ ಮತ್ತು ಉಸಿರಾಟದ ವ್ಯೂಹ ಎರಡೂ ಚೆನ್ನಾಗಾಗ್ಬೇಕು.
ಸರಿಯಾಗಿ
ಅಂದ್ರೆ ಚರ್ಮದ ಕಾಯಿಲೆಗೆ ಬರೀ ಹೊರಗಿನ ಕಾರಣ ಅಲ್ಲ, ಒಳಗಿನ ಕಾರಣ ಕೂಡ ಇರ್ತದೆ.
ಅಲ್ಲ. ಹ್ಮ್
ಆದ್ರಿಂದ ಚರ್ಮವನ್ನ ಸ್ವಚ್ಛವಾಗಿಟ್ಕೊಳ್ಬೇಕು. ಅಂದ್ರೆ ನಾವು ರಕ್ತವನ್ನ ಸ್ವಚ್ಛವಾಗಿಟ್ಕೊಳ್ಬೇಕು. ಹೀಗೆ ಚರ್ಮದ ಆರೋಗ್ಯದ ಕಡೆಗೂ ನಮ್ ಜನ ಗಮನ ಕೊಡ್ಬೇಕು. ಅದು ನಮ್ದೇ ಜವಾಬ್ದಾರಿ, ನಮ್ಮ ಚರ್ಮವನ್ನು ರಕ್ಷಿಸಿಕೊಳ್ಳೋದು ನಮ್ದೇ ಜವಾಬ್ದಾರಿ.
ಹೌದು.
ಮತ್ತು ಈ ಚರ್ಮಕ್ಕೆ ಇನ್ನೊಂದು ಹೆಸರು ಕೊಟ್ಟಿದ್ದಾರೆ, ತುಂಬಾ ಸೂಕ್ಷ್ಮವಾಗಿ ಅಧ್ಯಯನ ಮಾಡಿದವರು, ಏಳು ಸುತ್ತಿನ ಕೋಟೆ. ಇದು ನೋಡೋದಕ್ಕೆ ತುಂಬಾ ತೆಳ್ಳಗ್ ಕಾಣಿಸ್ತದೆ, ಆದ್ರೆ ಅದರ ಪದರ ಏಳು ಸುತ್ತಿನ ಕೋಟೆ, ಅಷ್ಟು ಅದ್ಭುತವಾದಂತಹ ರಚನೆ, ಸೂಕ್ಷ್ಮವಾದ ರಚನೆ ಇದೆ ಚರ್ಮದಲ್ಲಿ.
ಹೌದು.
ಆದ್ರಿಂದ ಚರ್ಮದ ಆರೋಗ್ಯದ ಕಡೆಗೂ ನಾವು ಗಮನ ಹರಿಸ್ಬೇಕು. ಇನ್ನು ಕಿವಿಯ ಸ್ವಚ್ಛತೆ ಕೊನೆಯದು. ಇಂದ್ರಿಯಗಳಲ್ಲಿ ಕಿವಿಯ ಸ್ವಚ್ಛತೆ ಕೂಡ ಬಹಳ ಮುಖ್ಯ.
ಹ್ಮ್
ಇದರಲ್ಲಿ ಕಾನ್ಫ್ಲಿಕ್ಟ್ ಇದೆ. ಅಂದ್ರೆ ಈಗ ಡಾಕ್ಟರ್ ಏನ್ ಹೇಳ್ತಾರಂದ್ರೆ, ಕಿವಿಗೆ ಏನು ಹಾಕ್ಬೇಡಿ, ಅಂದ್ರೆ ನೀವು ಎಣ್ಣೆನೂ ಹಾಕ್ಬಾರ್ದು, ನೀರನ್ನು ಹಾಕ್ಬಾರ್ದು ಅಂತ ವೈದ್ಯರು ಹೇಳ್ತಾರೆ.
ಹ್ಮ್ ಹ್ಮ್
ಅದು ಸ್ವಲ್ಪ ಮಟ್ಟಿಗೆ ಸತ್ಯನೂ ಇದೆ. ಯಾಕಂದ್ರೆ ಕೆಲವರು ಅದನ್ನ ಸರಿಯಾಗಿ ಮ್ಯಾನೇಜ್ ಮಾಡ್ಲಾರ್ದೇನೆ ಹೇಗೆಗೋ ಹಾಕ್ಬಿಡ್ತಾರೆ.
ಹ್ಮ್ ಹ್ಮ್
ಆದ್ರೆ ನಮ್ಮ ಹಿರಿಯರು ಮತ್ತು ಆಯುರ್ವೇದ ಏನ್ ಹೇಳುತ್ತೆ ಅಂತಂದ್ರೆ, ಕಿವಿಗೆ ಬಿಸಿನೀರನ್ನ ಬಳಸಿ, ಎಣ್ಣೆಯನ್ನ ಬಳಸಿ, ಶುದ್ಧವಾದ ಎಣ್ಣೆ, ಅದನ್ನ ಹಿತವಾದ ಪ್ರಮಾಣದಲ್ಲಿ ಎಚ್ಚರಿಕೆಯಿಂದ ಹಾಕೊಂಡಾಗ ಏನ್ ತೊಂದರೆ ಆಗಲ್ಲ.
ಹ್ಮ್ ಹ್ಮ್
ಅದಕ್ಕೆ ಕಿವಿ ಆರೋಗ್ಯಕ್ಕೆ ನೀರು ಕೂಡ ಬೇಕು. ಬೇರೆ ಇಂದ್ರಿಯಗಳಂಗೆ ನಾವು ನೀರನ್ನೆಲ್ಲ ಸ್ವಚ್ಛ ಮಾಡ್ತೀವೋ ಹಾಗೆ ಕಿವಿಗೂ ಕೂಡ ನೀರ್ ಬೇಕು.
ಹ್ಮ್
ನೀರು ಕೊರತೆ ಆದ್ರೆ ಕಿವಿಯಲ್ಲಿ ಅನೇಕ ಸಮಸ್ಯೆಗಳು ಉಂಟಾಗ್ತವೆ. ಆದ್ರಿಂದ ಹಿತವಾಗಿ ಮಿತವಾಗಿ ನೀರು ಕೂಡ ಕಿವಿಗೆ ಅಗತ್ಯ ಇದೆ ಅಂತಕ್ಕಂಥದ್ದನ್ನ ನಮ್ಮ ಶ್ರೋತೃಗಳು ಅರ್ಥ ಮಾಡ್ಕೋಬೇಕು. ಅದನ್ನ ಹೇಗ್ ಕೊಡ್ತೀರಾ ನನಗೆ, ಅದು ಎರಡನೇದು. ಈಗ ಡಾಕ್ಟರ್ಗಳ ಪಿಚಕಾರಿ ಮೂಲಕ ಕಿವಿಯನ್ನ ಸ್ವಚ್ಛ ಮಾಡ್ತಾರೆ. ನೀವು ಅಲಕ್ಷ್ಯ ಇರ್ತಕ್ಕಂಥವ್ರು ಅಥವಾ ಸಣ್ಣ ಮಕ್ಕಳು ಆ ಕಡೆ ಗಮನ ಹರಿಸುವಾಗ ಡಾಕ್ಟರ್ ಹತ್ರನೇ ಸ್ವಚ್ಛ ಮಾಡಿಸ್ಕೋಬೇಕು. ಇಲ್ಲ ಎಚ್ಚರಿಕೆ ಇರ್ತಕ್ಕಂಥವ್ರು ನೀವು ಅದನ್ನ ಕಿವಿಯನ್ನ ಸ್ವಚ್ಛ ಮಾಡ್ಕೊಳ್ಬೇಕು. ಹೀಗೆ ಕಿವಿಯನ್ನ ಸ್ವಚ್ಛವಾಗಿ ಇಟ್ಕೊಳ್ಳೋದು, ಜೊತೆಗೆ ಕಿವಿಯನ್ನ ಅತಿ ಶಬ್ದದಿಂದ ಅವಾಯ್ಡ್ ಮಾಡ್ಬೇಕು. ಶಬ್ದ ಮಾಲಿನ್ಯ ಇವತ್ತು ದೊಡ್ಡ ದೊಡ್ಡ ನಗರಗಳಲ್ಲಿ ಇದೊಂದು ದೊಡ್ಡ ಸಮಸ್ಯೆ ಆಗಿದೆ. ಇದು ಅದರಿಂದ ಅವಾಯ್ಡ್ ಮಾಡ್ಕೊಳ್ಳೋದು. ಅದಕ್ಕೆ ನಾನು ಹೇಳ್ತಿರ್ತೀನಿ, ಈ ದೊಡ್ಡ ನಗರಗಳಲ್ಲಿ ವಾಸ ಮಾಡೋ ಅವಕಾಶನ ತಪ್ಪಿಸ್ಕೊಳ್ಳಿ. ಕೊನೆ ನಿವೃತ್ತಿ ಆದ್ಮೇಲೆ ಆದ್ರೂ ಕೂಡ ನೀವು ಹಳ್ಳಿಗಳಿಗೆ ಬನ್ನಿ.
ಹ್ಮ್ ಹ್ಮ್
ನಿಮ್ಮ ಹೊಲ ಮನೆ ಅಥವಾ ಸೈಟ್ಸ್ ಇದ್ರೆ ಹಳ್ಳಿಗಳಲ್ಲಿ ಬಂದು ಎಂಜಾಯ್ ಮಾಡಿ, ನಿಸರ್ಗದತ್ತವಾಗಿ ಬದುಕಿ.
ಹ್ಮ್
ಅಲ್ಲಿ ಕಷ್ಟಪಟ್ಕೊಂಡು ಮೆಟ್ರೋಪಾಲಿಟನ್ ಸಿಟಿಗಳಲ್ಲಿ ಬದುಕಬೇಡಿ. ಆಮೇಲೆ ಅವ್ರಿಗೆ ನಾವು ಉಪಕಾರ ಮಾಡ್ದಂಗೂ ಆಗತ್ತೆ. ಅಲ್ಲಿ ನಮ್ಮ ಡೆನ್ಸಿಟಿಯನ್ನ ಕಡಿಮೆ ಮಾಡ್ಕೊಂಡ್ರೆ ನಮಗೂ ಒಳ್ಳೇದು, ಆ ನಗರ ಪ್ರದೇಶದವ್ರಿಗೂ ನಾವು ಉಪಕಾರ ಮಾಡ್ದಂಗ ಆಗತ್ತೆ.
ಕಡಿಮೆ ಆಗತ್ತೆ. ಹೌದು, ನಿಜ. ನಿಸರ್ಗದ ಜೊತೆಗೆ ನಾವು ಬದುಕುವಾಗ ಆರೋಗ್ಯ ಕೂಡ ತುಂಬಾನೇ ಚೆನ್ನಾಗಿರತ್ತೆ.
ಹೌದು.
ಕೇಳುಗರೆ, ಇಷ್ಟೊತ್ತು ನಮ್ಮ ಶರೀರವನ್ನ ಅರ್ಥ ಮಾಡ್ಕೊಳ್ಳೋದ್ರ ಜೊತೆಗೆ ಶರೀರದಲ್ಲಿರುವಂತಹ ಪಂಚ ಜ್ಞಾನೇಂದ್ರಿಯಗಳು ಯಾವ ರೀತಿ ಇರ್ಬೇಕು, ಹೇಗೆ ನಾವು ಅವನ್ನ ನೋಡ್ಕೊಳ್ಬೇಕು ಅಂತ ಸ್ವಾಮೀಜಿಯವರು ತುಂಬಾ ಚೆನ್ನಾಗಿ ತಿಳಿಸ್ಕೊಟ್ರು. ಅದರಲ್ಲೂ ಚರ್ಮ, ಮೂಗು ಮತ್ತೆ ಕಿವಿ ಇವನ್ನ ಹೇಗೆ ನಾವು ಚೆನ್ನಾಗಿ ಇಟ್ಕೊಳ್ಬೇಕು ಅನ್ನೋದ್ರ ಕುರಿತು ಸಾಕಷ್ಟು ವಿಚಾರಗಳನ್ನ ಅವರು ತಿಳಿಸಿದ್ರು. ಈ ನಿಟ್ಟಿನೊಳಗ ನಿಮ್ಮ ಪ್ರಯತ್ನ ಸಾಗ್ಲಿ ಅಂತ ಹೇಳ್ತಾ ಇವತ್ತು 26ನೇ ಸಂಚಿಕೆಯ ಪ್ರಶ್ನೆಗೆ ಸರಿಯಾಗಿ ಉತ್ತರಿಸಿ ವಿಜೇತರಾದವರು ಯಾರು ಅಂತ ಹೇಳಿ ನೋಡೋಣ. ಜೊತೆಗೆ ಇವತ್ತಿನ ಪ್ರಶ್ನೆಯನ್ನ ಬರ್ಕೊಳ್ಳಿ. ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ ಕೇಳುಗರೆ. ನಮಸ್ಕಾರ.
ನಮಸ್ಕಾರ ಮೇಡಮ್.
ಈ ವಾರದ ಪ್ರಶ್ನೆ: ಪಂಚೇಂದ್ರಿಯಗಳಲ್ಲಿ ಅತ್ಯಂತ ವಿಸ್ತಾರವಾದ ಇಂದ್ರಿಯ ಯಾವುದು? ಪ್ರಶ್ನೆ ಇನ್ನೊಮ್ಮೆ: ಪಂಚೇಂದ್ರಿಯಗಳಲ್ಲಿ ಅತ್ಯಂತ ವಿಸ್ತಾರವಾದ ಇಂದ್ರಿಯ ಯಾವುದು? ತಮ್ಮ ಉತ್ತರಗಳನ್ನು ಕಳಿಸಲು ವಿಳಾಸ: ಶ್ರೀ ಗುರು ಬಸವ ಮಹಾಮನೆ, ಚನ್ನಯ್ಯನಗಿರಿ, Managundi, Dharwad. ಪೋಸ್ಟ್ ಬಾಕ್ಸ್ ಸಂಖ್ಯೆ 1, ಪಿನ್ಕೋಡ್ ನಂಬರ್ 580007.
ತಮ್ಮ ಉತ್ತರಗಳನ್ನು ವಾಟ್ಸ್ಆಪ್ ಸಂಖ್ಯೆ ಮೂಲಕವೂ ಕಳಿಸಬಹುದು. ಸಂಖ್ಯೆ 8073979683. ಕೇಳುಗರೆ, 26ನೇ ಸಂಚಿಕೆಯ ಪ್ರಶ್ನೆ: ನಾಲಿಗೆಯ ರಹಸ್ಯವನ್ನು ಅರ್ಥ ಮಾಡಿಕೊಳ್ಳುವುದಕ್ಕಾಗಿ ಸರ್ವಜ್ಞ ಹೇಳಿದ ವಚನವನ್ನು ಬರೆದು ಕಳಿಸಿರಿ. ಉತ್ತರ: ನಾಲಿಗೆಯ ಕೀಲವನ್ನು ಶೀಲದಲ್ಲಿ ತಾನರಿದು ಶೂಲವದು ರುಚಿಯು ಎಂದಿಹನು ಮುದಿಯಲ್ಲಿ ಬಾಲನಂತಿಹನು ಸರ್ವಜ್ಞ. ಸರಿಯಾಗಿ ಉತ್ತರಿಸಿ ಬಹುಮಾನಕ್ಕೆ ಆಯ್ಕೆಯಾದ ಅದೃಷ್ಟಶಾಲಿ ವಿಜೇತರು: ಪ್ರಥಮ ಅದೃಷ್ಟಶಾಲಿಗಳು ಶಾರದಾ ಕುರುವತ್ತಿ, ಧಾರವಾಡ. ದ್ವಿತೀಯ ಅದೃಷ್ಟಶಾಲಿ ವಿಜೇತರು ಮಹಾಂತೇಶ್ ಸದಾಶಿವ ಹುಂಡರ್ಗಿ, ಸುಟ್ಟಟ್ಟಿ, ರಾಯಭಾಗ ತಾಲೂಕು, ಬೆಳಗಾವಿ ಜಿಲ್ಲೆ. ತೃತೀಯ ನಮ್ಮ ಅದೃಷ್ಟಶಾಲಿ ವಿಜೇತರು ಪೂರ್ಣಿಮಾ ಬಾಗೇವಾಡಿ, ರೇಣುಕಾನಗರ, ಧಾರವಾಡ. ವಿಜೇತರಿಗೆ ಅಭಿನಂದನೆಗಳು. ಕೇಳುಗರೆ, 27ನೇ ಸಂಚಿಕೆಯ ವಿಜೇತರ ಹೆಸರುಗಳನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸಲಾಗುವುದು.
ಇದುವರೆಗೆ
ಶ್ರೀ ಗುರು ಬಸವ ಮಹಾಮನೆ ನಿಸರ್ಗ ಜ್ಞಾನಾಮೃತ
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ ವಿಶೇಷ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು.
ಭಾಗವಹಿಸಿದ ತಜ್ಞರು ಶ್ರೀ ಬಸವಾನಂದ ಸ್ವಾಮಿಗಳು, ಶ್ರೀ ಗುರು ಬಸವ ಮಹಾಮನೆ, ಮನಗುಂಡಿ, ಧಾರವಾಡ. ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಡಾಕ್ಟರ್ ಶ್ರೀಪಾದ ಕುಲಕರ್ಣಿ, ಮುಖ್ಯಸ್ಥರು, ಸಾವಯವ ಕೃಷಿ ಸಂಸ್ಥೆ, ಕೃಷಿ ವಿಶ್ವವಿದ್ಯಾಲಯ, ಧಾರವಾಡ. ನಿರೂಪಣೆ ಜಿ ಸುರೇಖಾ ಸುರೇಶ್, ಸಂಯೋಜನೆ ಸೋಮಶೇಖರ್ ರೂಳಿ, ನಿರ್ಮಾಣ ನೆರವು ಶೈಲಜಾ ರಾಜ್ಕುಮಾರ್, ನಿರ್ಮಾಣ ಶರಣಬಸವ ಚೋಳೀನ್.
ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವರು.
ಶ್ರೀ ಗುರು ಬಸವ ಮಹಾಮನೆ ನಿಸರ್ಗ ಜ್ಞಾನಾಮೃತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರು ಬಸವ ಮಹಾಮನೆ, ಮನಗುಂಡಿ, ಧಾರವಾಡ.
ಒತ್ತಡದ ಜೀವನ, ಕಲಬೆರಕೆ ಆಹಾರ, ವ್ಯಾಯಾಮ ರಹಿತ ಬದುಕು,
ವೈಜ್ಞಾನಿಕ ಸಾಧನಗಳ ದುರ್ಬಳಕೆ, ಇವುಗಳಿಂದ ಉಂಟಾದ ಬೊಜ್ಜು, ಮೂಲವ್ಯಾಧಿ, ಅಪೆಂಡಿಕ್ಸ್, ಟಾನ್ಸಿಲೈಟಿಸ್,
ಮಧುಮೇಹ, ರಕ್ತದೊತ್ತಡ, ಹೃದ್ರೋಗ, ಮೂತ್ರಕೋಶ, ಪಿತ್ತಕೋಶದಲ್ಲಿ ಕಲ್ಲು, ಮೈಗ್ರೇನ್, ಚರ್ಮರೋಗ, ಕ್ಯಾನ್ಸರ್,
ಸೋರಿಯಾಸಿಸ್ ಮುಂತಾದ ರೋಗಗಳನ್ನು ಯಾವುದೇ ಮದ್ದುಗಳಿಲ್ಲದೆ ಯೋಗ ಮತ್ತು ನಿಸರ್ಗೋಪಚಾರದಿಂದ ವಾಸಿ ಮಾಡಿಕೊಳ್ಳಲು ಸಂಪರ್ಕಿಸಿ
9448100282 ಮತ್ತು
8073979683.
ಹೆಚ್ಚಿನ ಜ್ಞಾನಕ್ಕಾಗಿ Managundi AAROGYASHREE ಯೂಟ್ಯೂಬ್ ಚಾನೆಲ್ಗೆ ಭೇಟಿ ಕೊಡಿ.
ಧಾರವಾಡ ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ ಕಲಬುರಗಿ ಕೇಂದ್ರದಿಂದಲೂ ಪ್ರಸಾರವಾಯಿತು. ಮತ್ತೆ ಮುಂದಿನ ಗುರುವಾರ ನಿಸರ್ಗ ಜ್ಞಾನಾಮೃತ.